ಬಟ್ ನನಗೆ ಇದು ತುಂಬಾ ಸಮಸ್ಯೆ ಅಂತ ಅನಿಸುತ್ತು. ಸೊ ನನ್ನ ಬ್ರದರ್ಗೆ ಹೇಳಿದೆ, ಇಲ್ಲ ಬ್ರದರ್, ನನ್ನ ಯೂಟ್ಯೂಬ್ ಚಾನಲನ್ನು ನಾನು ಬಿಟ್ಬಿಡ್ತೀನಿ. ಧೈರ್ಯ ತುಂಬಿ ನನಗೆ ಯೂಟ್ಯೂಬ್ ಚಾನಲ್ನ ಮತ್ತೆ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಸ್ಫೂರ್ತಿ ಆದರು ಅವರು. ಹಲೋ ಸ್ನೇಹಿತರೆ, welcome back to our channel. ನಾನು ನಿಮ್ಮ ಪ್ರೀತಿಯ ಪವಿತ್ರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಲ್ವಾ? ನಿಮಗೆ ನನ್ನನ್ನು ನೋಡ್ತಿದ್ರೆ ಗೊತ್ತಾಗುತ್ತೆ ನಾನಂತೂ ಸೂಪರ್ ಆಗಿದ್ದೀನಿ, ಸಿಕ್ಕಾಪಟ್ಟೆ ಖುಷಿಯಿಂದ ಇದ್ದೀನಿ ಸ್ನೇಹಿತರೆ. ಸೊ ಆ ಒಂದು ಖುಷಿನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಸೊ ನೀವು ಕೂಡ ಇಷ್ಟೇ ಚೆನ್ನಾಗಿದ್ರ ಅನ್ಕೊಳ್ತಾ ವಿಡಿಯೋನ ಸ್ಟಾರ್ಟ್ ಮಾಡಿದ್ದೀನಿ. ವಿಡಿಯೋನ ಸ್ಟಾರ್ಟ್ ಮಾಡೋದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಅದೇ ರೀತಿ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಸೊ ನನ್ನ ಖುಷಿ ಕಾರಣ ಏನು ಅಂತ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯೂಟ್ಯೂಬ್ಸಲ್ಲಿ ನನಗೆ ಕೆಲವೊಂದಿಷ್ಟು ಅನುಭವಗಳಾಗಿದೆ. ಸೊ ಅದನ್ನು ಇವತ್ತು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಯಾರಾದರೂ ಹೊಸದಾಗಿ ಯೂಟ್ಯೂಬ್ ಚಾನಲ್ ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಾ ಅಂದರೆ ಒಂದು ಸಾರಿ ನಿಮ್ಮ ಒಂದು ಪರಿಚಯನ ಮಾಡ್ಕೊಂಡ್ಬಿಡಿ. ಇಲ್ಲ ಅಂತಂದರೆ ನನಗೆ ಹೇಗೆ ರೀಯೂಸ್ಡ್ ಕಂಟೆಂಟ್ ಬಂದು ಕೆಲವೊಂದಿಷ್ಟು ಸಮಸ್ಯೆಗಳನ್ನ ಅನುಭವಿಸಿದ್ನು. ಸೊ ಆ ಥರದ ಸಮಸ್ಯೆಗಳನ್ನ ನೀವು ಅನುಭವಿಸೋದು ಬೇಡ ಅಂತ ಹೇಳ್ತಾ ಇದ್ದೀನಿ. ಯಾಕೆಂದರೆ ಎಲ್ಲರೂ ಎಜುಕೇಟೆಡೇ ಯೂಟ್ಯೂಬ್ ಮಾಡ್ತಾರೆ ಅಂತ ಹೇಳೋಕ್ಕಾಗಲ್ಲ. ಸೊ ನಮ್ಮ ಥರ ಬಟ್ಲರ್ ಕೂಡ ಯೂಟ್ಯೂಬ್ ಚಾನಲನ್ನು ಆನ್ ಮಾಡ್ಕೋಬೋದು. ಸೊ ನಮ್ಗೆ ಅಷ್ಟೊಂದು ಇಂಗ್ಲೀಷಿನ ಅನುಭವ ಇಲ್ಲ. ಸೊ ಕನ್ನಡದಲ್ಲಿ ಸ್ಪಷ್ಟವಾಗಿ ಮಾತಾಡ್ತೀವಿ. ಈ ಥರದ್ದು ಸುಮಾರು ಜನ ಇರ್ತಾರೆ. ಅಂಥ ಮೂಮೆಂಟಲ್ಲಿ ಸೊ ಮೋನೋ ಆನ್ ಆಗಲಿಲ್ಲ ಅಂತಂದಾಗ ಕೈ ಬಿಟ್ಬಿಡ್ತಾರೆ. ನಾವೇನು ಮಾಡ್ತೀವಿ ಅಂದರೆ ಯಾರ್ದಾದ್ರೂ ಟೆಕ್ ಚಾನಲ್ನವರು ಅವ್ರ ಹತ್ರ ನಾವು ರಿಕ್ವೆಸ್ಟ್ ಮಾಡಬೇಕು. ಸೊ ಕೆಲವು ಟೆಕ್ ಚಾನಲ್ನವರು ನಮಗೆ ರೆಸ್ಪಾನ್ಸ್ ಮಾಡ್ತಾರೆ, ಇನ್ನು ಕೆಲವೊಂದಿಷ್ಟು ಟೆಕ್ ಚಾನಲ್ನವರು ನಮಗೆ ರೆಸ್ಪಾನ್ಸ್ ಮಾಡಲ್ಲ. ಸೊ ಆ ಮೂಮೆಂಟಲ್ಲಿ ಅವ್ರಿಗೆ ಸಿಕ್ಕಿರ್ತಕ್ಕಂಥ ಟೆಕ್ ಚಾನಲ್ ಅವರು ಏನಾದರೂ ರೆಸ್ಪಾನ್ಸ್ ಮಾಡಲಿಲ್ಲ ಅಂತಂದರೆ ಅದಕ್ಕೆ ಜಸ್ಟ್ ಫಾರ್ಟೀನ್ ಡೇಸ್ ಮಾತ್ರ ಇರುತ್ತೆ. ಸೊ ಅಷ್ಟರಲ್ಲೇ ನಾವು ಮತ್ತೆ ತಿರ್ಗಾ ನಾವು ಅಪ್ಲೈ ಮಾಡಲಿಲ್ಲ ಅಂತಂದರೆ ಸೊ ಅದು ನಾವು ಯೂಟ್ಯೂಬ್ ಮಾಡಿರೋದೇ ವೇಸ್ಟ್ ಆಗುತ್ತೆ. ಸೊ ಹಾಗಾಗಿ ನನಗೆ ಯಾವ ಸಮಸ್ಯೆಗೆ ಬಂತು ಅಂತಂದರೆ ನನ್ನ ಒಂದು ಫೇಸ್ ಇರಲಿಲ್ಲ ಸ್ನೇಹಿತರೆ. ಜಸ್ಟ್ ನಾನು ಅಡುಗೆ ವ್ಲಾಗ್ಗಳನ್ನ ಮಾಡ್ತಾ ಹೋಗ್ತಾ ಇದ್ದೀನಿ. ಸೊ ನನ್ನ ಇನ್ನೊಂದು ಚಾನಲ್ ಅಪ್ಪಾಜಿ ಅಡುಗೆ ಮನೆ ಅಂತ ಹೇಳ್ಬಿಟ್ಟು ಜಸ್ಟ್ ಅದರಲ್ಲಿ ನಾನು ಅಡುಗೆ ರೆಸಿಪೀಸ್ಗಳನ್ನ ಮಾತ್ರ ಶೇರ್ ಮಾಡ್ತಾ ಇದ್ದೀನಿ. ಮೊದಲಿಗೆ ನಾನು ನನ್ನ ಪರಿಚಯದ ವಿಡಿಯೋನು ಕೂಡ ನಾನು ಅದರಲ್ಲಿ ಮಾಡ್ಕೊಂಡಿಲ್ಲ. ಹಾಗಾಗಿ ನನಗೆ ಅದು ರೀಯೂಸ್ಡ್ ಕಂಟೆಂಟ್ ಅಂತ ಹೇಳ್ಬಿಟ್ಟು ನನಗೆ ಆ ಒಂದು ಕಾರಣದಿಂದ ನನ್ನ ಮೋನೋ ಕ್ಯಾನ್ಸಲ್ ಆಗಿತ್ತು. ಬಟ್ ನಾನು ಒಬ್ಬ ಟೆಕ್ ಚಾನಲ್ ಬ್ರದರ್ನ ಕಾಂಟ್ಯಾಕ್ಟ್ ಮಾಡಿದೆ. ಸೊ ಅವರ ಒಂದು ಯೂಟ್ಯೂಬ್ ಚಾನಲ್ದು ಕೂಡ ಹಾಕ್ತೀನಿ. ಸೊ ಒಂದ್ಸರಿ ಚೆಕ್ ಮಾಡ್ಕೊಂಡ್ಬಿಡಿ. ಹಾಗೆ ನಾನು ಅವರ ನಂಬರ್ನ ಗಾಡ್ ಫಾದರ್ ಅಂತ ಸೇವ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂದರೆ ನನ್ನ ಒಂದು ಅಡುಗೆ ಚಾನಲ್ ಅಲ್ಲ. ಸೊ ಇವಾಗ ನಾನು ಏನು ವ್ಲಾಗ್ ಮಾಡ್ತಾ ಇದ್ದೀನಿ Tejaswini Kannada Vlogs, so ಇದು ಕೂಡ ನನ್ನ ಮೋನೋ ಆಗಿಬಿಟ್ಟು ಸಮಸ್ಯೆ ಆಗಿತ್ತು. ಸೊ ಮೋನೋದಲ್ಲಿ ಮೋನೋ ಆನ್ ಆಗಿತ್ತು. ಬಟ್ ಮೋನೋ ಆನ್ ಆದಮೇಲೆ ನಂದು ಗೂಗಲ್ ಆ್ಯಡ್ಸೆನ್ಸಿಂದು ಪಿನ್ನು ಆ ಥರದ್ದೆಲ್ಲ ತೊಗೊಳ್ತಾ ಇಲ್ಲ. ತುಂಬಾ ಸಮಸ್ಯೆ ಆಗಿತ್ತು ನನ್ನ Tejaswini Kannada Vlogs ಕೂಡ. ಸೊ ಅವಾಗ್ನೂ ಕೂಡ ನನಗೆ ಇದೇ ಬ್ರದರ್ ಹೆಲ್ಪ್ ಮಾಡಿದರು. ಸೊ ಹಾಗಾಗಿ ನನಗೆ ಆ ಬ್ರದರ್ದು ಈ ಸರಿ ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡಿದ್ದೆ. ಸೊ ಹೋದ ಸರಿ ನಾನು ಅವ್ರ ಹತ್ರ ಕಾಂಟ್ಯಾಕ್ಟ್ ನಂಬರ್ ಕೇಳಿರಲಿಲ್ಲ, ಜಸ್ಟ್ ಇನ್ಸ್ಟಾಗ್ರಾಮಲ್ಲೇ ನನ್ನ ಪ್ರಾಬ್ಲಮ್ಸ್ನ ಹೇಳಿದೆ. ಸೊ ಅವರು ಕೂಡ ಇನ್ಸ್ಟಾಗ್ರಾಮಲ್ಲೇ ನನಗೆ ಈ ಥರ ಎಲ್ಲ ಮಾಡಿ ಅಂತ ಹೇಳ್ಬಿಟ್ಟು ಕೆಲವೊಂದಿಷ್ಟು ಅವರ ವೀಡಿಯೋ ಕ್ಲಿಪ್ಸ್ಗಳನ್ನ ಹಾಕಿದ್ರು. ಅದನ್ನೆಲ್ಲ ನೋಡಿಕೊಂಡು ನಾನು ನನ್ನ ಪ್ರಾಬ್ಲಮ್ಸ್ನ ಸಾಲ್ವ್ ಮಾಡ್ಕೊಂಡಿದ್ದೆ. ಸೊ ಈ ಸರಿ ನಾನು ಬ್ರದರ್ದು ನಂಬರ್ ಇಸ್ಕೊಂಡೆ. ಯಾಕೆ ಅಂತಂದರೆ ಏನು ವಿಡಿಯೋಸ್ ನೋಡಿದ್ರು ನನಗೆ ಏನೂ ಅರ್ಥ ಆಗ್ತಿರ್ಲಿಲ್ಲ.
ಯಾಕೆ ಈ ರೀತಿ ಮೋನೋ ರೀಯೂಸ್ಡ್ ಕಂಟೆಂಟ್ ಅಂತ ಬಂತು? ನಾನು ಯಾವುದೇ ರೀಯೂಸ್ಡ್ ಕಂಟೆಂಟ್ ಅಂದರೆ ಯಾವುದೇ ಬೇರೆಯವ್ರದ್ದು ಕಾಪಿ ಮಾಡಿ ಹಾಕಿಲ್ಲ ಅಥವಾ ಯಾವುದೇ ಒಂದು ಮ್ಯೂಸಿಕ್ ಹಾಕಿಲ್ಲ, ಏನಿಲ್ಲ. ನನ್ನ ಮೇಲೆ ನನಗೆ ತುಂಬಾ ಹೋಪ್ ಇತ್ತು, ನಾನು ಆ ಥರದ್ದೇನೂ ಮಾಡಿಲ್ಲ, ಯಾಕೆ ಈ ಥರ ಬಂತು ಅಂತ ಹೇಳ್ಬಿಟ್ಟು ನಾನು ಬ್ರದರ್ ಹತ್ರ ಕೇಳಿದಾಗ ಬ್ರದರ್ ನನಗೆ ಹೇಳಿದ್ದು ಅಂತಂದರೆ, ನೀವು ಫೇಸ್ ಏನು ತೋರಿಸಿಲ್ಲ ನೋಡಿ, ಸೊ ಆ ಕಾರಣದಿಂದ ಈ ಥರ ಸಮಸ್ಯೆ ಒಂದು ಏಯ್ಟಿ ಪರ್ಸೆಂಟ್ ಯೂಟ್ಯೂಬರ್ಸ್ಗೆ ಬರುತ್ತಂತೆ. ಸೊ ಈ ಥರ ಸಮಸ್ಯೆ ಬಂದಿದ್ದು ಇದೆ, ಸಾಲ್ವ್ ಆಗಿದ್ದು ಇದೆ, ಸೊ ನೀವು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳಿದರು. ಬಟ್ ನಮಗೆ ಅದು ಒಂದು ಮೇಲ್ ಬರಬೇಕು, ನಿಮ್ಮ ಒಂದು ಮೊನಟೈಸೇಷನ್ ಆನ್ ಆಗಿದೆ ಅಂತ ಹೇಳ್ಬಿಟ್ಟು ನಮಗೆ ಒಂದು ಮೇಲ್ ಬರಬೇಕು, ಅಲ್ಲಿವರೆಗೂ ನಮಗೆ ಸಮಾಧಾನ ಇರಲ್ಲ. ಯಾಕೆಂದರೆ ನಾವು ಅಷ್ಟು ಶ್ರಮ ಅದಕ್ಕೆ ಕೊಟ್ಟಿರ್ತೀವಿ. ಹಾಗಾಗಿ ನಾನು ಆ ಬ್ರದರ್ ಕಾಂಟ್ಯಾಕ್ಟ್ ನಂಬರ್ ಇಸ್ಕೊಂಡು ಸೊ ಆ ಬ್ರದರ್ ಹತ್ರ ನಾನು ಕೇಳಿದೆ, ಬ್ರದರ್ ನನಗೆ ಹೀಗೆ ರೀಯೂಸ್ಡ್ ಕಂಟೆಂಟ್ ಬಂದಿದೆ, ಏನು ಮಾಡಬೇಕು ಅಂತ ಹೇಳಿ. ಸೊ ಬ್ರದರ್ ನನಗೆ ಒಂದು ಒಳ್ಳೆ ಸಜೆಸ್ಟ್ ಮಾಡಿದರು. ಏನು ಅಂತ ಅಂದರೆ, ಸೊ ನೀವು ಫೇಸ್ ಒಂದು ಫೇಸ್ ತೋರಿಸ್ದೆ ನೀವು ವಿಡಿಯೋ ಮಾಡ್ತಿದ್ದೀರಲ್ವ, ಸೊ ಹಾಗಾಗಿ ನಿಮ್ಮ ಒಂದು ಫೇಸಿಂದ ಒಂದು ಸ್ವಲ್ಪ ವಿಡಿಯೋ ಕ್ಲಿಪ್ಸು, ಹಾಗೆ ನೀವು ಹೇಗೆ ವಿಡಿಯೋ ಮಾಡ್ತೀರಾ, ಹೇಗೆ ಎಡಿಟ್ ಮಾಡ್ತೀರಾ, ಯಾವ ಆ್ಯಪ್ನ ಯೂಸ್ ಮಾಡ್ತೀರಾ, ಟ್ರೈಪೋಡನ್ನು ನೀವು ಹೇಗೆ ಇಟ್ಕೊಳ್ತೀರಾ, ಏ ಎಲ್ಲಿ ಕುಕ್ಕಿಂಗ್ ಕಿಚನಲ್ಲಿ ಇಟ್ಕೊಳ್ತೀರಲ್ವ, ಸೊ ಅದು ಒಂದು ಸ್ವಲ್ಪ ಎಲ್ಲದನ್ನು ಸ್ವ ಸ್ವಲ್ಪ ಸ್ವ ಸ್ವಲ್ಪ ಮಾಡಿಕೊಂಡು ಒಂದು ನಿಮಿಷದ ವಿಡಿಯೋ ಮಾಡಿ ಅದನ್ನು ನೀವು ಯೂಟ್ಯೂಬ್ ಟೀಮ್ಗೆ ಕಳಿಸಿದ್ರೆ ಸೊ ಅವರು ಇನ್ನೊಂದು ಸರಿ ನಿಮ್ಮ ಒಂದು ಚಾನಲನ್ನು ಚೆಕ್ ಮಾಡಿಬಿಟ್ಟು ನಿಮಗೆ ಏನು ಪ್ರಾಬ್ಲಮ್ಸ್ ಇಲ್ಲ ಅಂದರೆ ನಿಮ್ಮದು ಮೋನೋ ಆನ್ ಮಾಡ್ತಾರೆ, ಹಂಡ್ರೆಡ್ ಪರ್ಸೆಂಟ್ ಆಗುತ್ತೆ ಸಿಸ್ಟರ್ ಅಂತ ಹೇಳಿದರು. ಬಟ್ ಸ್ನೇಹಿತರೆ, ನನಗೇನು ಅಂತಂದರೆ ನಾನು ಮೊದಲೇ ಹೇಳಿದೆ, ಸೊ ನಾನು ಬಂದುಬಿಟ್ಟು ಬಟ್ಲರ್ ಇಂಗ್ಲೀಷು, ನನಗೆ ಪರ್ಫೆಕ್ಟ್ ಪರ್ಫೆಕ್ಟಾಗಿ ಇಂಗ್ಲೀಷ್ ಬರಲ್ಲ. ಸೊ ಓದ್ತೀನಿ, ಬಟ್ ಏನಾದರೂ ಮಾತಾಡೋಕ್ಕೋಗಿ ನಾವು ಇನ್ನೇನಾದರೂ ಮಾತಾಡಿ ಅದು ಇನ್ನೇನೋ ಅರ್ಥ ಆಗಬಾರ್ದು ಅನ್ನೋ ಒಂದು ಕಾರಣಕ್ಕೆ ನಾನು ಜಾಸ್ತಿ ಇಂಗ್ಲೀಷನ್ನು ಯೂಸ್ ಮಾಡಲ್ಲ. ಬಟ್ ಬ್ರದರ್ ಹೇಳಿದ್ದು ಏನು ಅಂತಂದರೆ, ನಾವು ಯೂಟ್ಯೂಬ್ ಟೀಮಿಗೆ ಕಳಿಸ್ಬೇಕು ಅಂತಂದರೆ ನಾವು ಇಂಗ್ಲೀಷಲ್ಲೇ ಸ್ಪೀಚ್ ಕೊಡಬೇಕಂತೆ. ಸೊ ನಾವೇನು ಟ್ರೈಪೋಡ್ ಇಡೋದಾಗಿರ್ಬೋದು, ನಮ್ಮ ಒಂದು ಪರಿಚಯದ್ದಾಗಿರ್ಬೋದು, ಅದ್ರ ಜೊತೆ ನಾವು ಹೇಗೆ ವಿಡಿಯೋಸ್ ಮಾಡ್ತೀವಿ, ಹೇಗೆ ಎಡಿಟ್ ಮಾಡ್ತೀವಿ, ಪ್ರತಿಯೊಂದನ್ನು ನಾವು ಇಂಗ್ಲೀಷಲ್ಲೇ ಒಂದು ಸ್ಪೀಚ್ ಕೊಡಬೇಕಂತೆ. ಬಟ್ ನನಗೆ ಇದು ತುಂಬಾ ಸಮಸ್ಯೆ ಅಂತ ಅನಿಸುತ್ತು. ಸೊ ನಾನು ಆ ಬ್ರದರ್ಗೆ ಹೇಳಿದೆ, ಇಲ್ಲ ಬ್ರದರ್, ನನ್ನ ಯೂಟ್ಯೂಬ್ ಚಾನಲನ್ನು ನಾನು ಬಿಟ್ಬಿಡ್ತೀನಿ, ಆಗಲ್ಲ, ಸುಮ್ಮನೆ ನನಗೆ ಇಂಗ್ಲೀಷ್ ಅಷ್ಟಾಗಿ ಬರೋದಿಲ್ಲ ಅಂತ ಹೇಳಿದೆ ನಾನು. ಸೊ ಆವಾಗ ನನಗೆ ಬ್ರದರ್ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದು. ಸೊ ಇದು ನನ್ನ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡಿರಿ, ನೀವು ಫೋನ್ ಮಾಡಿ. ಯೂಟ್ಯೂಬ್ ಮಾ ಬಿಡೋದಕ್ಕೆ ಹೋಗಬೇಡಿ, ಒನ್ ಮಂತಲ್ಲೇ ನೀವು ಎಷ್ಟೊಂದು ಸಕ್ಸಸ್ಸನ್ನು ಕಂಡಿದ್ದೀರಾ, ಬಟ್ ನೀವು ಬಿಡೋದಕ್ಕೆ ಹೋಗಬೇಡಿ, ನನಗೆ ಕಾಂಟ್ಯಾಕ್ಟ್ ಮಾಡಿ, ನಾನು ನಿಮಗೆ ಸಾಲ್ವ್ ಮಾಡ್ತೀನಿ ಅಂತ ಹೇಳಿದರು. ಅದೇ ಪ್ರಕಾರ ನಾನು ಬ್ರದರ್ ನಂಬರ್ ತೊಗೊಂಡು ಬ್ರದರ್ಗೆ ನಾನು ಕಾಲ್ ಮಾಡಿದೆ. ಕಾಲ್ ಮಾಡಿದಾಗ ನನಗೆ ಬ್ರದರ್ ಹೇಳಿದ್ದೇನು ಅಂತಂದರೆ, ಯಾವುದೋ ಒಂದು ಟೀನೋ ಅಥವಾ ಯಾವುದೋ ಒಂದು ಅಡುಗೆನ ಮಾಡೋದು ಅಂತ ಚಿಕ್ಕ ವಿಡಿಯೋ ಮಾಡಿಕೊಂಡು ಪ್ರತಿಯೊಂದು ಕ್ಲಿಪ್ಸ್ಗಳನ್ನ ಈ ಥರ ಎಲ್ಲ ಮಾಡಿಕೊಂಡು ಒಂದು ಇಂಗ್ಲೀಷಲ್ಲಿ ಸ್ಪೀಚ್ ಕೊಡಿ ಅಂತ ಹೇಳಿದರು. ನಾನು ಬ್ರದರ್ ಹತ್ರ ತಿರ್ಗಾ ಅದನ್ನೇ ಹೇಳಿದೆ, ಇಲ್ಲ ಬ್ರದರ್, ನನಗೆ ಅಷ್ಟೊಂದೆಲ್ಲ ಇಂಗ್ಲೀಷ್ ಬರಲ್ಲ, ಬೇಕಿದ್ರೆ ಕನ್ನಡದಲ್ಲಿ ಸ್ಪೀಚ್ ಕೊಡು ಅಂದರೆ ಎಷ್ಟಾದರೂ ಮಾತಾಡ್ತೀನಿ, ಒಂದು ಗಂಟೆ ಆದರೂ ಮಾತಾಡ್ತೀನಿ, ಒಂದು ನಿಮಿಷ ಆದರೂ ಮಾತಾಡ್ತೀನಿ ಅಂತ ಹೇಳಿದೆ. ಬಟ್ ಬ್ರದರ್ ಹೇಳಿದ್ದು ಯೂಟ್ಯೂಬ್ ಟೀಮ್ನವರಿಗೆ ಕನ್ನಡ ಅರ್ಥ ಆಗಲ್ಲ, ಸೊ ಇಂಗ್ಲೀಷಲ್ಲೇ ನಾವು ಸ್ಪೀಚ್ ಕೊಡಬೇಕು ಅಂತ ಹೇಳಿದರು.
ಸರಿ ಆಗೋದಿಲ್ಲ ಅಂತ ಹೇಳ್ಬಿಟ್ಟು ನಾನು ಸುಮ್ಮನಾದೆ. ಬಟ್ ಬ್ರದರ್ ನನಗೆ ಏನು ಮಾಡಿದರು ಅಂತಂದರೆ ಒಂದು ಸ್ಕಿಟ್ಟನ್ನು ಬರೆದು ಕಳಿಸಿದ್ರು. ಸೊ ನನಗೆ ಇಂಗ್ಲೀಷ್ ಓದೋಕ್ಕೆ ಬರುತ್ತೆ, ಜಾಸ್ತಿ ನಾನು ಮಾತಾಡಲ್ಲ, ಅದು ಹೇಳಿದ್ನಲ್ವ. ಸೊ ಬೇರೆ ಏನಾದರೂ ಅರ್ಥ ಕೊಡಬಾರ್ದು ಅನ್ನೋ ಒಂದು ಭಯದಿಂದ ನಾನು ಮಾತಾಡಲ್ಲ. ಬ್ರದರ್ ನನಗೆ ಒಂದು ಸ್ಕಿಟ್ಟನ್ನು ಬರೆದು ಕಳಿಸಿದ್ರು. ಇಲ್ಲ ನೀವೇನು ಟೆನ್ಷನ್ ಮಾಡ್ಕೋಬೇಡಿ, ನಾನೇ ನಿಮಗೆ ಒಂದು ಸ್ಕಿಟ್ಟನ್ನು ಬರೆದು ಕೊಡ್ತೀನಿ. ಸೊ ಅದನ್ನು ನೀವು ಒಂದು ನಿಮಿಷದಲ್ಲಿ ನಾನು ಹೇಳಿರೋ ಥರ ನೀವೆಲ್ಲ ವಿಡಿಯೋನು ಮಾಡ್ಕೊಳ್ಳಿ ಅಂತ ಹೇಳಿ ಒಂದು ಸ್ಕಿಟ್ಟನ್ನು ಬರೆದು, ಅದು ನನಗೆ ಓದೋದಕ್ಕೆ ಬರುತ್ತೋ ಇಲ್ವೋ, ನನಗೆ ಅದು ಅರ್ಥ ಆಗುತ್ತೋ ಇಲ್ವೋ ಅಂತ ಹೇಳ್ಬಿಟ್ಟು ಅದನ್ನು ಓದ್ಬಿಟ್ಟು ಒಂದು ವಾಯ್ಸ್ ಮೆಸೇಜ್ ಕೂಡ ಕಳಿಸಿದ್ರು. ಅದ್ರ ಜೊತೆಗೆ ನೀವು ಯಾವ್ಯಾವ ಥರ ಎಡಿಟ್ ಮಾಡಬೇಕು, ಎಷ್ಟನ್ನು ಎಡಿಟ್ ಮಾಡಬೇಕು, ಎಷ್ಟು ಸೆಕೆಂಡ್ಸ್ ಇರಬೇಕು, ಪ್ರತಿಯೊಂದನ್ನು ನನಗೆ ಎಷ್ಟು ನೀಟಾಗಿ ನನಗೆ ಒಂದು ವಾಟ್ಸಪ್ಪಿಗೆ ಕಳಿಸಿದ್ರು. ಸೊ ಅದನ್ನು ಒಂದು ಸ್ಕ್ರೀನ್ಶಾಟ್ ಕಳಿಸ್ತೀನಿ. ಯಾಕೆ ಇಷ್ಟೆಲ್ಲ ಹೇಳ್ತಾ ಇದ್ದೀನಿ ಅಂತಂದರೆ ಯಾರಿಗಾದ್ರೂ ಯೂಸ್ ಆಗ್ಬೋದು ಅನ್ನೋ ಒಂದು ಕಾರಣಕ್ಕೆ ಮಾತ್ರ ನಾನು ಇಷ್ಟೆಲ್ಲ ಹೇಳ್ತಾ ಇದ್ದೀನಿ. ಸೊ ನಾನು ಅದನ್ನು ನೋಡಿಕೊಂಡು ಟೂ ಡೇಸ್ನ ನಾನು ಅದನ್ನು ಪ್ರಾಕ್ಟೀಸ್ ಮಾಡಿದ್ದು. ಸೊ ಹೋದ ಗುರುವಾರ ಕಳಿಸಿದ್ರು. ಸೊ ನನ್ನ ಮೋನೋ ಯಾವಾಗ ಕ್ಯಾನ್ಸಲ್ ಆಯಿತು ತಕ್ಷಣ ನನ್ನ ಬ್ರದರ್ಗೆ ಕಾಂಟ್ಯಾಕ್ಟ್ ಮಾಡಿದಾಗ ಗುರುವಾರ ಸಂಜೆ, ಗುರುವಾರ ನೈಟ್ ನನಗೆ ಅದನ್ನೆಲ್ಲ ಕಳಿಸಿದ್ರು. ಅದನ್ನು ನಾನು ಶನಿವಾರ ಶುಕ್ರವಾರ ಪ್ರಾಕ್ಟೀಸ್ ಮಾಡಿಕೊಂಡು ಶನಿವಾರ ಮಧ್ಯಾಹ್ನ ನಮ್ಮ ಮನೆಯವರು ಇದ್ರು ಅಂತ ಹೇಳ್ಬಿಟ್ಟು ನಾನು ಆ ಥರದ್ದು ಒಂದು ಚಿಕ್ಕ ವಿಡಿಯೋನ ಮಾಡಿ ಅದನ್ನು ಕೂಡ ಬ್ರದರ್ ಹೇಳಿದರು, ನೀವು ವಿಡಿಯೋ ಮಾಡಿದ್ಮೇಲೆ ಯೂಟ್ಯೂಬ್ ಟೀಮಿಗೆ ಕಳಿಸೋದಕ್ಕೂ ಮುಂಚೆ ಒಂದು ಸಾರಿ ನನಗೆ ಕಳಿಸಿರಿ, ಅದು ಸರಿಯಾಗಿದೆಯೋ ಇಲ್ವೋ ಅಂತ ಚೆಕ್ ಮಾಡಿಬಿಟ್ಟು ನೆಕ್ಸ್ಟು ನಾನು ನಿಮಗೆ ಅದರ ಬಗ್ಗೆ ಹೇಳ್ತೀನಿ ಅಂತ ಹೇಳಿದರು. ಸೊ ಅದೇ ರೀತಿ ನಾನು ಒಂದು ಚಿಕ್ಕ ವಿಡಿಯೋ ಮಾಡಿದೆ, ಒಂದು ನಿಮಿಷಕ್ಕೆ ಆಗೋಷ್ಟು, ಕರೆಕ್ಟ್ ಒನ್ ಮಿನಿಟ್ಸಿಗೆ ಆಗೋಷ್ಟು ಒಂದು ವಿಡಿಯೋ ಮಾಡಿಕೊಂಡು ನಾನು ಬ್ರದರ್ಗೆ ಕಳಿಸಿದೆ. ಸೊ ಓಕೆ, ಇದನ್ನು ನೀವು ಕಳಿಸಿ ಅಂತ ಹೇಳಿದರು. ಸೊ ನಾನು ಸಂಡೇ ಅದನ್ನು ಕಳಿಸ್ದೆ, ಸಂಡೇ ಅಲ್ಲ ಸ್ಯಾಟರ್ಡೇನೇ ನಾನು ಅದನ್ನು ಕಳಿಸ್ದೆ. ನಾನು ಹಾಗೆ ನಿನ್ನೆ ಈವ್ನಿಂಗ್ ಒಂದು ಮೇಲ್ ಬಂತು, ನಾಲ್ಕು ಮುಕ್ಕಾಲಾಗಿತ್ತು ಅಂತ ಅಂದ್ಕೊಳ್ತೀನಿ. ಸೊ ಆ ಮೂಮೆಂಟಲ್ಲಿ ನನಗೆ ಒಂದು ಮೇಲ್ ಬಂತು. ಸೊ ನಿಮ್ಮ ಒಂದು ಮಾನಿಟೈಸೇಷನ್ ಆನ್ ಆಗಿದೆ, ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳಿ ಬಂತು. ಸೊ ತುಂಬಾ ಖುಷಿ ಆಯಿತು ಸ್ನೇಹಿತರೆ. ಸೊ ಹಾಗೆ ನಾನು ಆ ಟೆಕ್ ಚಾನಲ್ ಅವ್ರದ್ದು ಯಾಕೆ ಪರಿಚಯ ಮಾಡಿಕೊಟ್ಟೆ ಅಂದರೆ, ಸುಮಾರು ಜನ ಟೆಕ್ ಚಾನಲ್ ಅವ್ರು ಇರ್ತಾರೆ, ಬಟ್ ನಾವು ಕಳಿಸಿರೋ ಒಂದು ಕಮೆಂಟ್ಸಿಗೆ ಅವ್ರು ಏನೂ ರಿಪ್ಲೈ ಮಾಡಲ್ಲ. ನಾನು ಸುಮಾರು ಜನ ಟೆಕ್ ಚಾನಲ್ ಅವ್ರನ್ನ ನಾನು ಪರೀಕ್ಷೆ ಮಾಡಿಬಿಟ್ಬಿಟ್ಟಿದ್ದೀನಿ. ಸೊ ಯಾವಾಗ ಅಂತಂದರೆ ಫಸ್ಟ್ ನಂದು YouTube Channel ಪ್ರಾಬ್ಲಮ್ ಆದಾಗ ನಾನು ತುಂಬ ಜನ ಟೆಕ್ ಚಾನಲ್ನವ್ರನ್ನ ನಾನು ಕಾ ಕಮೆಂಟ್ ಮಾಡಿ ಮಾಡಿನೇ ಸಾಕಾಗಿತ್ತು. ಲಾಸ್ಟಲ್ಲೇ ನನಗೆ ಈ ಬ್ರದರ್ ಸಿಕ್ಕಿದ್ದು. ಸೊ ಅಲ್ಲಿಂದ ಇಲ್ಲಿವರೆಗೂ ನನಗೆ ಏನೇ ಒಂದು ಸಣ್ಣ ಸಮಸ್ಯೆ ಆದ್ರೂ ಕೂಡ ನಾನು ಬ್ರದರ್ ಹತ್ರನೇ ಹೋಗ್ತೀನಿ. ಸೊ ಅವ್ರಿಗೆ ಒಂದು ಮೆಸೇಜ್ ಮಾಡ್ತೀನಿ, ಸಿಸ್ಟರ್ ಅದು ಈ ಥರ ಇದೆ, ಏನು ಟೆನ್ಷನ್ ಮಾಡ್ಕೋಬೇಡಿ ಅಂತ ಹೇಳ್ತಾರೆ. ಏನಾದರೂ ಪ್ರಾಬ್ಲಮ್ಸ್ ಇದ್ದರೆ ನೀವು ಈ ಥರ ಚೆಕ್ ಮಾಡ್ಕೊಳ್ಳಿ, ಏನಾದರೂ ಸಮಸ್ಯೆ ಇರ್ಬೋದಾ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಒಂದೊಂದು ಸಾರಿ ಮೇಲ್ ಬಂದಿರುತ್ತೆ, ಅಂದರೆ ಏನಾದರೂ ಚೆಕ್ ಮಾಡ್ಕೊಳ್ಳಿ. ಎಲ್ಲ ಯೂಟ್ಯೂಬರ್ಸ್ಗೂ ಏನೋ ಕಳಿಸ್ತಾರೋ ಏನೋ ಗೊತ್ತಿಲ್ಲ, ನನಗೆ ಒಂದು ರೀಸೆಂಟಾಗಿನೂ ಕೂಡ ಬಂದಿತ್ತು. ರೀಸೆಂಟಾಗಿ ಅಂದರೆ ಒಂದು ಟೂ ಮಂತ್ ಹಿಂದೆ ಬಂದಿತ್ತು. ಸೊ ಅದನ್ನು ಕೂಡ ನನ್ನ ಬ್ರದರ್ಗೆ ಹೇಳಿದೆ, ಏನಿಲ್ಲ ಸಿಸ್ಟರ್, ಈ ಒಂದು ತ್ರೀ ಡೇಸಲ್ಲಿ ನೀವು ವಿಡಿಯೋ ಮಾಡಿದ್ರಲ್ಲಿ ಯಾವುದಾದ್ರೂ ಒಂದು ಡಿಸ್ಕ್ರಿಪ್ಷನ್ ಹಾಕ್ತೀವಲ್ವ, ಸೊ ಅದರಲ್ಲಿ ಯಾವುದಾದ್ರೂ ಹೆಚ್ಚು ಕಡಿಮೆ ಹಾಕಿದರೆ ಆ ಥರದ್ದು ಎಲ್ಲರಿಗೂ ಬರ್ತಿರುತ್ತೆ. ಸೊ ಅದರಲ್ಲಿ ಏನು ಪ್ರಾಬ್ಲಮ್ ಇಲ್ಲ. ಒಂದು ವೇಳೆ ನೀವು ಆ ಥರ ಏನಾದರೂ ಮಿಸ್ಟೇಕ್ ಮಾಡಿದ್ರೆ ಒಂದು ಸಾರಿ ಚೆಕ್ ಮಾಡ್ಕೊಳ್ಳಿ ಅಂತ ಹೇಳಿದರು. ಬಟ್ ಆ ಥರದ್ದೇನೂ ಇರಲಿಲ್ಲ ನನ್ನ ಒಂದು ಯೂಟ್ಯೂಬಲ್ಲಿ.
ಸೊ ಹಾಗಾಗಿ ಯಾರಿಗಾದರೂ ಏನಾದರೂ ಸಮಸ್ಯೆ ಇದ್ದರೆ, ಯಾವುದಾದ್ರೂ ಟೆಕ್ ಚಾನಲ್ನವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡಬೇಕು ಅನ್ನೋ ಹಾಗಿದ್ರೆ, ದಯವಿಟ್ಟು ನೀವು ಆ ಬ್ರದರ್ನ ಆ ಬ್ರದರ್ ಒಂದು ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು, ಸೊ ಅವ್ರಿಗೆ ಒಂದು ನೀವು ಕಮೆಂಟ್ ಮಾಡಿದರೆ ಅದು ಯಾರಿಗೇ ಆಗಿರಲಿ, ಅವ್ರು ಸುಮಾರು ಜನರಿಗೆ ಸುಮಾರು ಪ್ರಾಬ್ಲಮ್ಸ್ಗಳನ್ನ ಸಾಲ್ವ್ ಮಾಡಿ ಕೊಟ್ಟಿದ್ದಾರಂತೆ. ಬಟ್ ಹೇಳಿದರು ನನಗೆ ಬ್ರದರು, ನನ್ನ ನನ್ನ ಮೋನೋ ಆನ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ ಬ್ರದರ್, ನಾನು ಮೂರು ದಿನದಲ್ಲಿ ಡೈಲಿ ಬ್ರದರ್ಗೆ ನಾನು ಮೆಸೇಜ್ ಮಾಡ್ತಾನೆ ಇದೆ, ಬ್ರದರ್ ಏನೂ ಬರಲಿಲ್ಲ ಏನೂ ಬರಲಿಲ್ಲ, ನಂದು ಆನ್ ಆಗುತ್ತೋ ಇಲ್ವೋ ಅಂತ ಹೇಳಿಬಿಟ್ಟು. ಬಟ್ ಬ್ರದರ್ ಅದನ್ನೇ ಹೇಳಿದ್ದು, ಈ ಥರ ತುಂಬ ಜನರಿಗೆ ಸಮಸ್ಯೆ ಆಗಿದ್ದು ಉಂಟು, ನಾನು ಸಾಲ್ವ್ ಮಾಡಿದ್ದು ಉಂಟು, ನೀವು ಟೆನ್ಷನ್ ಮಾಡ್ಕೋಬೇಡಿ ಸಿಸ್ಟರ್ ಅಂತ ಹೇಳಿದರು. ಹಾಗೆ ಸಿಸ್ಟರ್, ಆ ಬ್ರದರ್ ನಂಬರ್ನ ನಾನು ಗಾಡ್ ಫಾದರ್ ಅಂತ ಸೇವ್ ಮಾಡ್ಕೊಂಡಿದ್ದೀನಿ. ಯಾಕೆ ಅಂತಂದರೆ ನಮ್ಮ ಕಷ್ಟಗಳಿಗೆ ಎಷ್ಟು ಚೆನ್ನಾಗಿ ಸ್ಪಂದಿಸಿದ್ದಾರೆ ಅವರು. ನಾನು ಬೇಡವೇ ಬೇಡ, ಯೂಟ್ಯೂಬ್ ಚಾನಲ್ಲೇ ಬೇಡ ಅಂತ ಅಂದ್ಕೊಂಡು ಸುಮ್ಮನಾದವಳು. ನಿಮಗೆ ಒಂದು ಒಳ್ಳೆ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಒಂದು ಮಂತಲ್ಲಿ ನೀವು ತುಂಬ ಚೆನ್ನಾಗಿ ರೀಚ್ ಮಾಡಿದ್ದೀರಾ, ನೀವು ಯಾಕೆ ಬಿಡ್ತೀರಾ ಅಂತ ಹೇಳ್ಬಿಟ್ಟು ನಮಗೆ ಮತ್ತೆ ಧೈರ್ಯ ತುಂಬಿ ನನಗೆ ಯೂಟ್ಯೂಬ್ ಚಾನಲ್ನ ಮತ್ತೆ ಸ್ಟಾರ್ಟ್ ಮಾಡೋದಕ್ಕೆ ಒಂದು ಸ್ಫೂರ್ತಿ ಆದರು ಅವರು. ಕೆಲವೊಬ್ಬರು ಹೇಗೆ ಅಂತಂದರೆ, ಬೇಡ ಅಂದರೆ ಬೇಡ ಬಿಡು, ನನ್ನ ನೀನು YouTube Channel ಮಾಡಿದ್ರು ಬಿಟ್ಟರು ನನಗೇನು ಲಾಭ ಇಲ್ಲ ಅನ್ನೋ ಥರನೂ ಮೈಂಡ್ಸ್ ಇರುತ್ತೆ. ಬಟ್ ಬ್ರದರ್ ಹಾಗಲ್ಲ, ಒಂದು ಒಳ್ಳೆ ಹೋಪ್ ಕೊಡ್ತಾರೆ, ಒಂದು ಧೈರ್ಯ ಕೊಡ್ತಾರೆ, ಎಷ್ಟು ಚೆನ್ನಾಗಿ ಮಾತಾಡ್ತಾರೆ, ನಿಮ್ಮ ಪ್ರಾಬ್ಲಮ್ಸ್ ಹೀಗಿದ್ರೆ ಹೀಗೆ ಮಾಡಿ ಅಂತ ಎಲ್ಲ ತಿಳಿಸಿ ಹೇಳ್ತಾರೆ. ಸೊ ಹಾಗಾಗಿ ನಾನು ಅವ್ರದ್ದು ಒಂದು ಚಾನಲ್ ನೇಮು ಕೂಡ ಹೇಳ್ತೀನಿ, ಹಾಗೆ ಅವ್ರ ಚಾನಲ್ದು ಒಂದು ಸ್ಕ್ರೀನ್ಶಾಟ್ ಕೂಡ ಹಾಕ್ತೀನಿ. ಸೊ ಅವ್ರದ್ದು ಚಾನಲ್ ಬಂದ್ಬಿಟ್ಟು ವೆಂಕಟೇಶ್ ಟೆಕ್ ಟೆಕ್ ಚಾನಲ್ ಅಂತ ಹೇಳ್ಬಿಟ್ಟು, ನಿಮಗೆ ಯಾರಿಗಾದ್ರೂ ಏನಾದರೂ ಸಮಸ್ಯೆ ಇದ್ದರೆ ಆ ಟೆಕ್ ಚಾನಲ್ನವ್ರನ್ನ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಆ ಬ್ರದರು ಚೆನ್ನಾಗೆ ನಿಮಗೆ ರಿಯಾಕ್ಟ್ ಮಾಡ್ತಾರೆ. ಹಾಗೆ ಅದ್ರ ಜೊತೆಗೆ ನನ್ನ ಚಾನಲನ್ನು ಯಾರು ಫಸ್ಟ್ ಟೈಮ್ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಆ ಬ್ರದರ್ ಜೊತೆ ಸ್ವಲ್ಪ ಹೆಲ್ಪ್ ತಗೊಳ್ಳೋದು ಅಷ್ಟೇ ಅಲ್ಲ, ಅವ್ರದ್ದು ವ್ಲಾಗ್ನ ನೀವು ಡೈಲಿ ನೋಡಿ, ಹಾಗೆ ಅದ್ರ ಜೊತೆಗೆ ಅವ್ರ ಅವರ ಚಾನಲ್ಲು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಸೊ ಒಳ್ಳೆಯವ್ರಿಗೆ ಯಾವಾಗಲೂ ಒಳ್ಳೇದಾಗಬೇಕು ಅಂತ ಬಯಸ್ಬೇಕಷ್ಟೇ. ಸೊ ಅದೊಂದು ಕಾರಣಕ್ಕೆ ಅವ್ರಿಗೆ ಎಷ್ಟು ಒಳ್ಳೆ ಮನಸ್ಸಿದೆ, ಅದೊಂದು ಕಾರಣಕ್ಕೆ ಹೇಳ್ತಾ ಇದ್ದೀನಿ, ದಯವಿಟ್ಟು ಅವರ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವಾಗ ನಂದು ಇನ್ನೊಂದು ಚಾನಲ್ದು ಮೋನೋ ಕೂಡ ಆನ್ ಆಯಿತು, ತುಂಬಾ ಖುಷಿ ಆಗ್ತಾ ಇದೆ. ಸೊ ಇದಕ್ಕೆ ಇನ್ನೊಂದು ಚಾನಲ್ಗೆ ಸಪೋರ್ಟ್ ಮಾಡಿರೋಂಥ ಪ್ರತಿಯೊಬ್ಬರಿಗೂ thank you so much, I love you all. ನನಗೆ ಎಷ್ಟು ಖುಷಿ ಆಗ್ತಿದೆ ಅಂತ ಗೊತ್ತಿಲ್ಲ ಸ್ನೇಹಿತರೆ, ತುಂಬಾ ಖುಷಿ ಆಗ್ತಿದೆ ನನಗೆ. ಸೊ ಹಾಗಾಗಿ ಇದನ್ನ ನಾನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇದು ಬಂದ್ಬಿಟ್ಟು ಪಾಮಾ ಅಂತ ಹೇಳ್ಬಿಟ್ಟು ಒಂದು ಕ್ರೀಮು. ಸೊ ಇದನ್ನ ಯಾಕೆ ಶೇರ್ ಮಾಡ್ತಾ ಇದ್ದೀನಿ ಅಂತಂದರೆ, ಈ ವೈಟ್ ಚಿಬ್ಬಾಗಿರುತ್ತೆ ನೋಡಿ, ಪ್ಯಾಚಸ್ ಪ್ಯಾಚಸ್ ಥರ ಆಗಿರುತ್ತೆ ನೋಡಿ ವೈಟು, ಆ ಥರದ ಪ್ಯಾಚಸ್ಸಿಗೆ ನೀವು ಇದನ್ನ ಯೂಸ್ ಮಾಡಿ. ಸೊ ಇದು ನಮಗೆ ಗ್ರಂಥಿ ಅಂಗಡಿಲಿ ಅಂದರೆ ಆಯುರ್ವೇದಿಕ್ ಅಂಗಡಿಗಳಿರುತ್ತೆ ನೋಡಿ, ಅಲ್ಲಿ ಕೊಟ್ಟಿರೋದು. ಯಾಕೆಂದರೆ ನನ್ನ ಮಗನಿಗೆ ಕಾಲಲ್ಲಿ ಎರಡು ಹತ್ರ ವೈಟ್ ವೈಟ್ ಪ್ಯಾಚಸ್ ಥರ ಆಗಿತ್ತು. ನಾನು ಅದು ಭಯ ಪಟ್ಟಿದ್ದೆ, ಅವ್ನಿಗೆ ಎಲ್ಲಿ ತದ್ದು ಚಿಬ್ಬು ಆ ಥರ ಏನಾದರೂ ಆಗಿರ್ಬೋದಾ ಅಂತ ಹೇಳ್ಬಿಟ್ಟು ಭಯ ಪಟ್ಟಿದ್ದೆ. ಬಟ್ ಅವರು ಕೇಳಿದರು, ಅದು ಏನಾದರೂ ಕಡ್ತಾ ಬರುತ್ತಾ ಏನು ಅಂತ ಹೇಳ್ಬಿಟ್ಟು. ಬಟ್ ಆ ಥರ ಏನೂ ಇರಲಿಲ್ಲ, ಅದಕ್ಕೆ ಅಂತ ಹೇಳ್ಬಿಟ್ಟು ಕೊಟ್ಟರು. ಇದು ವೈಟ್ ಚಿಬ್ ಕೂಡ ಆಗಿರುತ್ತಲ್ವ, ಸೊ ಅದಕ್ಕೂ ಕೂಡ ಯೂಸ್ ಆಗುತ್ತಂತೆ. ಇದನ್ನ ಎವ್ರಿ ನೈಟ್ ಹಚ್ಕೊಂಡು ಬೆಳಗ್ಗೆ ವಾಶ್ ಮಾಡ್ಕೋಬೇಕು ಅಷ್ಟೇ. ಇದ್ರ ಸ್ಮೆಲ್ ಮಾತ್ರ ಸಖತ್ತಾಗಿದೆ. ಸೊ ಇದು ಬಂದ್ಬಿಟ್ಟು ಪಾಮಾ ಮುಲಾಮ್ ಅಂತ ಹೇಳಿ, ಸೊ ನೋಡ್ತಿರ್ಬೋದು.
ಚೆನ್ನಾಗಿದೆ, ಯಾರಿಗಾದ್ರೂ ವೈಟ್ ಪ್ಯಾಚಸ್ ಆ ಥರ ಆದವ್ರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಸೊ ಬೇಕಿದ್ರೆ ಇದು ಗ್ರಂಥಿಗಳ ಅಂಗಡಿಯಲ್ಲಿ ಸಿಗುತ್ತೆ, ಮೆಡಿಕಲ್ ಶಾಪಲ್ಲಿ ಸಿಗುತ್ತೋ ಏನೋ ಗೊತ್ತಿಲ್ಲ, ಬಟ್ ನಾವು ಆಯುರ್ವೇದಿಕ್ಕಲ್ಲೇ ಹೋಗಿದ್ದು. ಸೊ ಹಾಗಾಗಿ ನಮಗೆ ಅವರು ಇದನ್ನು ನೋಡಿಬಿಟ್ಟು ಪಾಪುನ ನೋಡಿಬಿಟ್ಟೆ ಕೊಟ್ಟಿದ್ದಾರೆ. ಸೊ ತುಂಬ ಚೆನ್ನಾಗಿದೆ. ನಾವು ಜಸ್ಟ್ ಇದನ್ನು ಒಂದು ಫಿಫ್ಟೀನ್ ಡೇಸ್ ಹಚ್ಚಿದ್ದು ಅಷ್ಟೇ. ಸೊ ಅವನಿಗೆ ತುಂಬಾ ಕಡಿಮೆ ಆಗಿದೆ. ಇದು ಕಡಿಮೆ ಆಗೋ ಮುನ್ನ ಏನಾಗುತ್ತೆ ಅಂದರೆ ಸಿಪ್ಪೆ ಎಲ್ಲ ಕೀಳುತ್ತೆ, ಭಯ ಪಡಬೇಡಿ. ಒಂಥರ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಆಗಿ ಸಿಪ್ಪೆ ಎಲ್ಲ ಕೀಳುತ್ತೆ. ಯಾಕೆಂದರೆ ಆ ವೈಟ್ ಪ್ಯಾಚಸ್ ಆಗಿದ್ದೆಲ್ಲ ಹೋಗ್ಬಿಟ್ಟು ಮತ್ತೆ ಒಂದು ಹೊಸ ಚರ್ಮ ಹುಟ್ಟಬೇಕಲ್ವ. ಸೊ ಹಾಗಾಗಿ ಸ್ವಲ್ಪ ಬ್ಲ್ಯಾಕ್ ಬ್ಲ್ಯಾಕ್ ಎಲ್ಲ ಸಿಪ್ಪೆ ಸಿಪ್ಪೆ ಕಿತ್ತಾಗುತ್ತೆ, ಏನು ಭಯ ಪಡೋದಕ್ಕೆ ಹೋಗಬೇಡಿ. ಬಟ್ ನೀವು ಯಾರಾದರೂ ಯಾರಿಗಾದ್ರೂ ಯೂಸ್ ಆಗ್ಬೋದು ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದೀನಿ. ಹಾಗೆ ಸ್ನೇಹಿತರೆ, ಇದ್ರ ಜೊತೆ ಇವತ್ತಿನ ವಿಡಿಯೋ ಕೂಡ ಎಂಡ್ ಮಾಡ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಾಚ್ ಮಾಡಿ. ಸಿಗೋಣ ನೆಕ್ಸ್ಟ್ ಆಗಲಿ. Thank you for the watching. Love you all, bye bye. Once again thank you all. ಯಾರೆಲ್ಲ ನನ್ನ ಒಂದು ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರೋ ಅವರಿಗೆಲ್ಲ ತುಂಬ ಹೃದಯದ ಧನ್ಯವಾದಗಳು. Love you all, bye bye.